ಈ ಶ್ರೀಮಂತರ ಮನೆಗೆ ಕೈ ತುತ್ತು ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ, ನಾವು ಶ್ರೀಮಂತರು ಹೌದಿಲ್ಲಪ್ಪ, ನಾವು ಸಾವ್ಕಾರ ಅದೀವಿ.
ಹ್ಮ್.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ನೋಡ್ರಿ ನನ್ನ ಮಗ ಏನಂದ ನೋಡ್ರಿ.
ಬಡವ್ರ ಮನೆ ಊಟ ಚಂದ, ಅದು ಸಾವುಕಾರ ಮನೆ ನೋಟ ಚಂದ.
ಹ್ಞೂ. ಅಲ್ಲಪ್ಪಿ, ಇದೆಲ್ಲ ಅವ್ರಿಗೆ ಇಷ್ಟ ಆಗುತ್ತಂದೇನು ಅಡಿಗೆ?
ಹಾ.
ಹ್ಞೂ
ಬರೇ ರೊಟ್ಟಿ ಪಲ್ಯ ಏನು ಇಷ್ಟ ಆಗುತ್ತಪ್ಪ?
ಹಾಂ, ನಮ್ಮ ಫ್ರೆಂಡ್ಸ್ ಅದನ್ನೇ ಇಷ್ಟಪಡೋದು.
ಹೌದಾ?
ಹ್ಞೂ.
ಬಾಯ್ ಹೇಳ್ಬಿಟ್ಟು.
ಪಿಜ್ಜಾ ಬರ್ಗರ್ ಇಂತ ಏನೂ ಸಿಗುದಿಲ್ಲ.
ಬಾಯ್.
ಹ್ಞೂ.
ಇದ್ರ ಮುಂದೆ ಏನಲ್ಲ.
ಹ್ಮ್.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮತ್ತು ನಮ್ಮ ಬ್ಲಾಗ್ ಒಳಗೆ ಏನೇನಾಗುತ್ತಂತ ನೋಡ್ರಿ ಫುಲ್ ವಿಡಿಯೋ. ಇವತ್ತು ನೋಡ್ರಿ, ನಮ್ಮ ತಂಗಿ ಆ, ಪೂಜೆ ಮಾಡ್ಯಾಳ. ಗುರುವಾರ ಇವತ್ತು ಎಲ್ಲ ಪೂಜೆ. ಹ್ಞೂ, ಗುರುವಾರ ಅನ್ಬೇಕು.
ಹ್ಞೂ.
ಮತ್ತು ನಮ್ಮ ಮಮ್ಮಿಯರು ಈ ಕಡೆ ರೊಟ್ಟಿ ಮಾಡತ್ತಾರ. ಇನ್ನೂ ಅಷ್ಟೇ ಐತೆ ಮಮ್ಮಿ ಹಿಟ್ಟು.
ಹ್ಞೂ.
ಎಷ್ಟು ಮಾಡ್ಯಾರ ಇಲ್ಲೇ ಬರ್ತಾರೆ. ಎಷ್ಟು ಮಾಡ್ಯಾರಿ, ಸುಡ್ತಾವ ರೊಟ್ಟಿ. ಇಲ್ಲೇ ಇದು ಚಟ್ನಿಗೆ ಹೆಚ್ಚಿಟ್ಕೊಂಡಾರಿ. ಮೊನ್ನೆ ಕೆಂಪು ಚಟ್ನಿ ಮಾಡಿದ್ವಲ್ರಿ ನಾವು, ಅದ್ರದ್ದು ರೆಸಿಪಿ ಕೇಳಿದ್ರಲ್ಲ ಮಮ್ಮಿ, ಅದಕ್ಕೆ ನಮ್ಮ ಮಮ್ಮಿಯವರು ರೆಸಿಪಿ ತೋರಿಸ್ಬೇಕಂತ ಇವತ್ತು ಒಳ್ಳೆ ಅದು ಕೆಂಪು ಚಟ್ನಿ ಮಾಡಾಕ್ತಾರೆ.
ಹ್ಞೂ.
ಇಲ್ಲಿ ಕೆಂಪು ಚಟ್ನಿಗೆ ಉಳ್ಳಾಗಡ್ಡಿ ಮತ್ತು ಉದುರು ಬ್ಯಾಳಿಗೆ ಮೆಣ್ಸಿನ್ಕಾಯಿ ಹೆಚ್ಚಿಟ್ಟತ್ರಿ. ಮತ್ತು ಈ ಸಾಂಬಾರಿಗೆ ಬ್ಯಾಳೆ ಕುದಿಯಕ್ಕೆ ಹಾಕ್ಯಾರ್ರಿ. ಈಚೆ ಕಡೆ ಆಗಲೇ ಉದುರು ಬ್ಯಾಳಿಗೆ ಕುದ್ರೆ ಕುದ್ದೈತ್ರಿ ಬ್ಯಾಳೆ ನೋಡ್ರಿ.
ಹ್ಞೂ, ಒಗ್ಗರಣೆ ಕೊಡ್ಬೇಕು.
ಒಬ್ ಹಾಂ.
ಫಸ್ಟ್ ರೊಟ್ಟಿ ಮಾಡಿಬಿಡ್ತನ ಅಂದ್ರೆ ಚಟ್ನಿದು ಕಂಪ್ಲೀಟ್ ರೆಸಿಪಿ ತೋರ್ಸಕ್ಕೆ ಚಲೋ ಆಗುತ್ತೆ.
ರೆಸಿಪಿ. ಮತ್ತು ಯಾರು ಇದು ಆಡ್ತಾರ ಬರ್ತಾರೆ, ಆದ್ರೆ ಗೊತ್ತಾಗಲ್ಲ.
ಹ್ಞೂ.
ಹೊರಗೆ ಬರಂದ್ಯಾ ನಾವು?
ಹ್ಞೂ.
ಬರ್ರಿ, ಈಗ ಹೊರಗೆ ಹೋಗೋಣ. ತಂಗಿ, ನಮ್ಮ ತಂಗಿ ನೋಡ್ರಿ, ಸಣ್ಣ ಹುಡುಗ್ರ ಆಟ ಆಡಕತ್ತ. ಏನು ಮಾಡಿದಿ? ಏನ ಆಟ ಆಡಕತ್ತಾಳ್ರಿ ಆಕಿ. ನೋಡ್ರಿ, ಮಳೆ ಇದು ಗಾಳಂಕ್ರ ಜಗ್ಗಿ ಬಿಟ್ಟೈತಿ. ಬಟ್ಟೆ ಎಲ್ಲ ಹಂಗಾಗ್ಯಾವ ನೋಡ್ರಿ. ಗಾಳೆಲ್ಲ ಜಗ್ಗಿ ಬಿಟ್ಟೈತಿ. ಮಾಡೇನಾಗಿಲ್ರಿ, ಗಾಳ ಎಷ್ಟ ಬಿಟ್ಟೈತ್ರಿ. ಬರ್ರಿ, ಒಳಕ್ಕೆ ಹೋಗೋಣ. ಈಗ ನಡ್ರಿ, ಒಳಗೆ ಬಂದೀನಿ. ರೊಟ್ಟಿ ನಡೆದಾವು. ಆಮೇಲೆ ನಿಮ್ಗೆ ಚಟ್ನಿ ಮಾಡಂದಾಗ ಸಿಗ್ತೇವ್ರಿ.
ಮತ್ತು ವಿಡಿಯೋ ಉದ್ದ ಆಗ್ಬಿಡುತ್ತ.
ಹ್ಞೂ, ಈಗ ಏನು ಮಾಡಕತ್ತಿ?
ಈಗ ಉಳ್ಳಾಗಡ್ಡಿ ಚಟ್ನಿ ಮಾಡಕ್ಕೆ
ಹಾಂ.
ಉಳ್ಳಾಗಡ್ಡಿ ಹುರ್ಕೋಬೇಕಲ್ಲ,
ಹ್ಞೂ.
ಉಳ್ಳಾಗಡ್ಡಿ ಹುರ್ಕೊಂತ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು.
ಹ್ಞೂ.
ನಾವು ಎಷ್ಟು ಎಣ್ಣೆ ಹಾಕ್ತೀವಿ ಅಷ್ಟು ಚಲೋ ಆಗುತ್ತೆ. ಅವ್ರವ್ರ ಇಷ್ಟ. ಮತ್ತು ಎಣ್ಣೆ ಜಾಸ್ತಿ ತಿನ್ನಂಗಿಲ್ಲಲ್ಲ.
ಹ್ಞೂ.
ಹಂಗಾಗಿ ಎಷ್ಟು ಬೇಕಾಯ್ತು ಅಷ್ಟು ಹಾಕಿರತ್ರಿ.
ಹ್ಞೂ ಹ್ಞೂ ಗ್ಯಾಸ್ ಹಚ್ಚೈತಿ.
ಹ್ಞೂ ಜೋರು ಹೇಳಿನ.
ಜೋರು, ಹ್ಞೂ, ಜೋರು. ಇವನ್ನ ಹೆಂಗೆ ಹುರಿದ್ ನಾನು ನೋಡ್ರಿ.
ಹ್ಞೂ
ಅಂದ್ರೆ ಫ್ರೈ ಮಾಡ್ತಾನ, ಫ್ರೈ ಮಾಡೋದಂತಾರ.
ಫ್ರೈ
ಹ್ಞೂ
ಹಾಂ,
ಯಾವ ಥರ ಫ್ರೈ ಮಾಡ್ತಾರೆ ಮಮ್ಮಿಯರ ನೋಡ್ರಿ.
ಹ್ಞೂ ಚೆನ್ನಾಗಿ ಕೆಂಪಗಾಗ್ಬೇಕ್ರಿ ಅವು.
ಇದಕ್ಕಿನ್ನ ಏನೇನ.
ಅಂದ್ರೆ ಸ್ವಲ್ಪ ಮಾಡೋದು ಇದು ಹುರಿಯೋದು ಲೇಟ್ ಆಗುತ್ತೆ ರೀ. ಉಳ್ಳಾಗಡ್ಡಿ ಕೆಂಪಗೆ ಆಗ್ಬೇಕಲ್ಲ, ಸ್ವಲ್ಪ ಟೈಮ್ ತೊಗೊಳತ್ತ. ಆದರೂ ಚಟ್ನಿ ಸೂಪರ್ ಆಗುತ್ತೆ.
ಹ್ಞೂ
ತೊ ಅಡುಗೆ ಇದೆಲ್ಲ ತೋರ್ಸ್ಕೊಂಬ.
ಈ ಕಡೆ ಸಾಂಬಾರು ರೆಡಿ ಆಗೈತ್ರಿ, ಕುದಿಯಾಕತ್ತೈತಿ.
ಕುದಿಯಾಕುಂತೈತ್ರಿ.
ಮತ್ತು ಇಲ್ಲೇ ರೊಟ್ಟಿ ರೆಡಿ ಆಗ್ಯಾವು,
ಅಲ್ಲಿ ತೋರ್ಸೈತಲ್ಲ ನೋಡು.
ರೊಟ್ಟಿನ ರೆಡಿ ಆಗ್ಯಾವ್ರಿ. ಮತ್ತು ಈ ಕಡೆ ಬಂದ್ರೆ ಈ ಕಡೆ ಪಲ್ಯ ರೆಡಿ ಆಗೈತ್ರಿ. ಈಗ ಇಳಿಸಿ ಸುಡಾಕತ್ತೈತಿ ಪಲ್ಯ, ಉದ್ರ ಬೇಳೆ ಪಲ್ಯ. ಮತ್ತು ಇದು ಅನ್ನ
ರೈಸ್
ನೋಡ್ರಿ, ಅನ್ನ ಸುಡತೈತ್ರಿ ಇದು.
ರೈಸನ್ನ
ರೈಸ್.
ಮತ್ತು ತಿನ್ನಕ್ಕೆ ಉಳ್ಳಾಗಡ್ಡೆ ಹೆಚ್ಚಾರ ನಮ್ಮ ತಂಗಿ. ಇಲ್ಲೆಲ್ಲ ಮಿಕ್ಸಿ ಎಲ್ಲ ರೆಡಿ ಮಾಡ್ಕೊಂಡಿವಿ. ಅದಕ್ಕೆ ಏನೇನು ಪದಾರ್ಥ ಹಾಕ್ತಿ ಅಂತ ನೋಡ್ರಿ ಈಗ.
ಈಗ ನೋಡಿ, ಈಗ ನೋಡ್ರಿ ಫ್ರೈ ಆಗಕತ್ತಾವು ಇದೆಲ್ಲ. ಇವೆಲ್ಲ ಫ್ರೈ ಆಗಿಂದ ಕೆಂಪಗಾಗಿಂದ ಒಳ್ಳೆ ನಿಮ್ಗೆ ತೋರಿಸ್ತೀನಿ ರೀ. ಯಾಕಂತಂದ್ರೆ ವೀಡಿಯೋ ಭಾಳ ದೊಡ್ಡದಾಗತ್ತೆ ನೋಡ್ರಿ. ಈ ಥರ ಆಗ್ಬೇಕು ನೋಡ್ರಿ, ಅವು ಉಳ್ಳಾಗಡ್ಡೆ ಎಲ್ಲ ಕೆಂಪಗಾಗ್ಬೇಕು. ಈಗ ಸ್ವಲ್ಪ ಗ್ಯಾಸ್ ಸಣ್ಣ ಇಡೋಣ, ಇನ್ನೊಂದು ಸ್ವಲ್ಪ ಕೆಂಪಗಾಗಲಿ, ಇನ್ನೊಂದು ಸ್ವಲ್ಪ ಒಂದೊಂದು ಹಸಿ ಇದ್ದಾಗ ಅದಾವ್ರಿ ಅವು. ಈಗ ಸ್ವಲ್ಪ ಕೊತ್ತಂಬರಿ ಇದು ಕರಿಬೇವು ಹಾಕಿಬಿಡ್ತೀನಿ. ಈಗ ಹಾಕ್ಬೇಕ್ರಿ ಎಣ್ಣೆಯಾಗ, ಅಂದ್ರೆ ಫ್ರೈ ಆಗುತ್ತಾ, ಹೌದಿಲ್ಲ?
ಹ್ಞೂ ಹ್ಞೂ
ಈಗ ಗ್ಯಾಸ್ ಬಂದ್ ಮಾಡಿಬಿಡಣ್ರಿ. ಈಗ ಇದಕ್ಕೆ ಏನೇನು ಹಾಕ್ತಂತ ನೋಡಿ ನೋಡ್ರಿ. ಇದು ಬೆಳ್ಳುಳ್ಳಿ ಬೆಲ್ಲ ಎರಡು ಅದ್ರಾಗ ಜಜ್ಜಿಟ್ಟಿತ್ತಲ್ಲ,
ಹ್ಞೂ ಬೆಳ್ಳುಳ್ಳಿ ಮತ್ತು ಬೆಲ್ಲ.
ಬೆಲ್ಲ, ಜೀರಿಗೆ
ಜೀರಿಗೆ.
ಬೆಲ್ಲ ಹಾಕಿನಲ್ಲ. ಈಗ ಒಣ ಖಾರ ಸ್ವಲ್ಪ ಇದನ್ನ ಕಲ್ಸಂಬ್ರಿ. ಗ್ಯಾಸು ನಾನು ಬಂದ್ ಮಾಡೀನಿ ರೀ. ಇಲ್ಲಷ್ಟು ಸಾಮಾನು ಇದ್ವಲ್ಲ, ಅದಕ್ಕೆ ಇಲ್ಲೇ ಗ್ಯಾಸಿನ ಮ್ಯಾಗ ಇಟ್ಟೈತ್ರಿ. ಮತ್ತು ನೀವು ಗ್ಯಾಸ್ ಚಾಲು ಐತಿ ಅಂತ ತಿಳ್ಕೊಬೇಡ್ರಿ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು.
ಕೆಂಪಗಾಗ್ಬೇಕಂದ್ರ ಜಾಸ್ತಿ.
ನೀವು ಸ್ವಲ್ಪ ಖಾರ ತಿಂತೀರಂದ್ರೆ ಖಾರ ಹಾಕ್ಕೋಬೋದ್ರಿ, ಇಲ್ಲಾಂದ್ರೆ ಕಡಿಮೆ ಹಾಕ್ಕೋಬೋದು.
ಹಾಂ ಹ್ಞೂ ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ ರೀ, ಅದಕ್ಕೆ ಹಂಗಾಗಿ ಭಾಳ ಹಾಕಕತ್ತೀನಿ.
ಹ್ಞೂ
ಈಗ ಸ್ವಲ್ಪ ಉಪ್ಪು.
ಉಪ್ಪು.
ಹ್ಞೂ ಇಷ್ಟಕ್ಕ
ಹ್ಞೂ
ಹ್ಞೂ, ಸಾಕು.
ಅರ್ಧ ಹಾಕವೆಲ್ಲ ಏನ್ರಿ.
ಹ್ಞೂ
ಈಗ ಚೆನ್ನಾಗಿ ಇದನ್ನ ಕಲಸ್ಬೇಕ್ರಿ.
ಇದ ಮೇನ್ ರೀ ನಮ್ಗೆ. ಹುಣ್ಸೆಹಣ್ಣಿನ ರಸ ಇದನ್ನ ಒಂದು ರೌಂಡು ಮಿಕ್ಸಿಗೆ ಹಾಕ್ಯಂದು ಹಾಕ್ಬೇಕ್ರಿ ಅಂತ ತೋರಿಸ್ತೀನಿ ರೀ ಅದನ್ನೆಲ್ಲ. ಈಗ ಮಿಕ್ಸಿಗೆ ಹಾಕೋಣ. ಇದು ಎದ್ರದ್ದು ಅಲ್ರಿ, ನಿನ್ನ ಶೇಂಗಾ ಪುಡಿದು. ಇದು ಮತ್ತು ಶೇಂಗಾ ಪುಡಿ ಹಾಕ್ಬೇಕಂತೇನಿಲ್ಲ, ನಾವು ಜಾರ್ ತೊಗೊಂಡೀವಿ ರೀ ಅದನ್ನು. ಈಗ ಇದನ್ನ ಒಂದು ರೌಂಡು ಮಿಕ್ಸಿಗೆ ಹಾಕ್ಯಂಬರಣ್ರಿ.
ಹ್ಞೂ.
ಆಮೇಲೆ ಇದನ್ನ ಹಾಕಣ್ರಿ ಹುಣ್ಸೆಹಣ್ಣು. ಹ್ಞೂ ಕೊತ್ತಂಬರಿ ಇದ್ರೆ ಹಾಕಿ ಹಾಕ್ಬೇಕ್ರಿ, ಆದ್ರೆ ಕೊತ್ತಂಬರಿ ನಮ್ಮ ಮನ್ಯಾಗ ಖಾಲಿ ಆಗೈತಿ ಇಲ್ಲ, ನಿಮ್ಮ ಮನ್ಯಾಗಿದ್ರೆ ನೀವು ಹಾಕ್ರಿ, ಇನ್ನೂ ಸೂಪರ್ ಆಗತ್ತೆ ರೀ ಕೊತ್ತಂಬರಿ.
ಹುಂಚೆಹಣ್ಣಿನ ಹುಳಿ.
ಈಗ ನೋಡ್ರಿ, ನಮ್ಮ ತಂಗಿ ಮಿಕ್ಸಿ ಹಾಕ್ಯಂಬಂದ್ಲು.
ಹ್ಞೂ ಹಾಕ್ಯಂಬಂದ್ಲು ಇಷ್ಟ ಆಗ್ಬೇಕು ನೋಡ್ರಿ. ಇಷ್ಟ ಆದಾಗ ಸ್ವಲ್ಪ ಹುಣ್ಸೆಹಣ್ಣಿನ ರಸ.
ನಿಮಗೆ ಎಷ್ಟು ಬೇಕೋ ಅಷ್ಟು ಹುಂಚೆಹಣ್ಣಿನ ರಸ ಹಾಕ್ಕೋಬೇಕು ನೋಡಿರಿ.
ಹ್ಞೂ ಇಲ್ಲ, ಅದು ಹುಳಿ ಮತ್ತು ಇದು ಖಾರ ಮರಿಯವರಿಗೆ ಹಾಕ್ಬೇಕಲ್ಲ, ಅಂದ್ರೆ ಖಾರ ಕಮ್ಮಿ ಆಗೋರಿಗೆ ಹಾಕ್ಬೇಕು.
ಹ್ಞೂ.
ಇದು ಸ್ವಲ್ಪ ಇದಕ್ಕೆ ಜಾರಿಗೆ ಭಾಳ ಆತ್ರಿ, ಸಿಡಿತೈತಿ, ಅದು ಜಾರು ಒಡೆದೈತೆ ನಮ್ಮದು. ಹಂಗಾಗಿ ಇದನ್ನು ಸ್ವಲ್ಪ ಹಾಕಿ ನೋಡ್ರಿ. ಹ್ಞೂ ಹಾಕ್ರಿ, ಸಣ್ಣಗೆ ಹಾಕ್ರಿ.
ಈಗ ಮಿಕ್ಸಿ ಹಾಕ ಹ್ಞೂ ಈಗ
ಹ್ಞೂ ಇಷ್ಟ ನೋಡ್ರಿ ಫ್ರೆಂಡ್ಸ್, ಅದೇನು ಭಾಳ ದೌತಿಲ್ರಿ, ಸ್ವಲ್ಪ ಮಾಡ್ಕೊಳ ಕಷ್ಟ. ಮೆಲ್ಲಕ ಅದನ್ನ ಹಾಕು, ಅದನ್ನು ಹ್ಞೂ ಉರಿಯಾಕ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ.
ಉರಿಯಾಕ ಸ್ವಲ್ಪ ಟೈಮ್ ಆಗುತ್ತೆ. ಈಗ
ನೋಡ್ರಿ ಮಿಕ್ಸಿಗೆ ಹಾಕ್ಯಂಬಂದಾಳ. ಅಷ್ಟು ಇದೇ ಥರನ ಮಿಕ್ಸಿಗೆ ಹಾಕ್ಯಂದ ನಿಮ್ಗೆ ಒಳ್ಳೆ ತೋರಿಸ್ತೀನಿ ರೀ ನೋಡಿರಿ. ಇದ್ರ ದಿನ ದಗದೈತ್ರಿ, ಒಳ್ಳೆ ಮತ್ತೆ ಮಿಕ್ಸಿಗೆ ಹಾಕ್ಯಂದು ಒಳ್ಳೆ ನಿಮಗೆಲ್ಲ ತೋರಿಸ್ತೀನಿ ರೀ ನಾನು.
ಈ ತ
ಅಷ್ಟು ಮಿಕ್ಸಿಗೆ ಹಾಕ್ಯಾರಿ. ಇನ್ನೊಂದು ಸ್ವಲ್ಪ ಇದಷ್ಟು ಹುಣ್ಸೆಹಣ್ಣಿನ ರಸ ಹಾಕ್ಬಿಡ್ತೀನಿ ರೀ. ಹಾಕಿ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಬಿಡ.
ಅಷ್ಟು ಹಾಕಿದೇನಾ?
ಹ್ಞೂ ಅಷ್ಟು ಹಾಕಿದೆ. ಇನ್ನಷ್ಟು ಚೆನ್ನಾಗಿ ಕಲಸೋಣ, ಇದನ್ನು ಕಲಸ್ಬೇಕು.
ಹ್ಞೂ.
ಕಲಸಿ ಹೊಳ್ಳಿ ಇನ್ನೊಂದು ರೌಂಡ್ ಮಿಕ್ಸಿಗೆ ಹಾಕ್ಬೇಕು. ಕಲಿತೈತಿ ಇದು ನೀರು. ಮತ್ತು ನೀರು ನೀರು ಆತಂತ ಅನ್ಬೇಡ್ರಿ, ನೀರು ನೀರು ಆಗಲ್ಲ ಅದು. ಅಷ್ಟು ಮಿಕ್ಸಿ ರುಬ್ಕೊಂಬರ್ತಲ್ಲಿ ನಿಮ್ಗೆ ಹಾಕಿಂದ ಸಿಗ್ತೀವಿ ರೀ ಹೊಳ್ಳಿ. ಈಗ ಇದಕ್ಕೆ ಅಷ್ಟು ಮಿಕ್ಸಿಗೆ ಹಾಕೀವಿ ರೀ, ಇದನ್ನು ಹಾಕೀವಿ. ಮತ್ತು ಇಲ್ಲಿ ಬಟಲ್ದಾಗ ಐತಿ, ಇದು ಇದ್ರಾಗ ಐತಿ, ಇದ್ರಾಗ ಹಾಕೀವಿ. ಈಗ ಒಗ್ಗರಣೆ ಕೊಡ್ತೀನಿ. ಅದಕ್ಕೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಇಷ್ಟು ಹಾಕ್ಬೇಕು ರೀ.
ಇಷ್ಟ ನೋಡ್ರಿ.
ಅದು ಕೊಡಿ ಸಾಕ್ತ ಮಗಾಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿವ್ಯಾ ರೀ. ನಾನು ಅದು ಉರಿಯಾಕ ತೊಗೊಂಡಿದ್ನಲ್ಲ, ಅದ ಪಾತ್ರೆನ ತೊಗೊಂಡೀನಿ ರೀ. ನೀವು ಬೇಕಾದ್ರೆ ಪಾತ್ರೆ ಬೇರೆ ಬೇರೆದು ಯಾವ್ದಾರ ಇಡ್ಬೋದು ರೀ. ಸ್ವಲ್ಪ ಜೀರಿಗೆ, ಸಾಸಿವೆ ಅವು ಸ್ವಲ್ಪ ಚಟಪಟ ಅನ್ಲಿ.
ಈಗ ಒಂದು ಸ್ವಲ್ಪ ಕರಿಬೇವು.
ಹ್ಞೂ ಗ್ಯಾಸ್ ಬಂದ್ ಮಾಡಿಬಿಡ.
ಹ್ಞೂ.
ಇದನ್ನ ಗ್ಯಾಸ್ ಬಂದ್ ಮಾಡೈತ್ರಿ. ಈಗ ಇದೇನು ಚಟ್ನಿ ಐತಲ್ಲ, ಇದನ್ನ ಇದಕ್ಕೆ ಫಸ್ಟ್ ಹಾಕ್ಕೊಂಬಿಡೋಣ.
ಮಸ್ತಾಗತ್ತೆ ರೀ.
ಹಾಂ
ಈ ಥರ ಒಗ್ಗರಣೆ ಕೊಟ್ರೆ ಇನ್ನೂ ಸೂಪರ್ ಆಗತ್ತೆ ರೀ.
ಹ್ಞೂ ಚರಂದಾಗಿ ಹಾಂ ಇಲ್ಲಿ ಒಂದು ಸ್ವಲ್ಪ ಐತ್ರಿ. ಇದನ್ನ ಇದನ್ನ ಅಷ್ಟು ಎಲ್ಲ ನಾನು ಕೈಲಿ ಹಾಕ್ತೀನಿ.
ಹಾಂ, ಹಂಗ
ಅಲ್ಲಿ ನೋಡ್ರಿ, ಚಟ್ನಿ ಎಲ್ಲ ರೆಡಿ ಆಯ್ತು ನಂದು.
ಎಷ್ಟು ಚಂದ ಐತಿ.
ಮಸ್ತ್ ಅಂದ್ರೆ ಮಸ್ತ್ ಚಟ್ನಿ ಇಲ್ಲ,
ಹಾಂ
ಹ್ಞೂ
ಚಲೋ ಆಗೈತಿಲ್ಲ.
ಹಾಂ
ಸ್ವಲ್ಪ ನಾನು ಕೈಲೆಲ್ಲ ಹಾಕಿನ್ರಿ, ಇದು ಕೈಲಿ ಹಾಕುವಂಥ ಕೆಲಸ ಇದು. ನೀವು ಬೇಕಾದ್ರೆ ಚಮಚ ಯೂಸ್ ಮಾಡ್ಬೋದು. ನೋಡ್ರಿ, ಎಣ್ಣೆ ನಿಮಗೆ ಭಾಳ ಹಾಕ್ಯಾರ ಇವ್ರು ಅಂತ,
ಸುತ್ತಾರ್ದ ಎಣ್ಣೆ ಬಿಟ್ರೆ ಮಸ್ತ್ ನೋಡ್ರಿ.
ಎಣ್ಣೆ ಭಾಳ ಹಾಕ್ಯಾರ ಇವ್ರು ಅಂತ ನಿಮ್ಗೆ ಅನಿಸ್ಬೋದು ರೀ. ಆದರೆ ಇದಕ್ಕೆ ಎಣ್ಣೆ ಏನು ಇದಾಗಲ್ಲ ರೀ. ನೋಡ್ರಿ, ಇಲ್ಲಿ ಐತಿ ಎಲ್ಲ ಹೋಗೈತ್ರಿ. ಆದ್ರೆ ಮತ್ತು ನಾಳೆ ಕಮೆಂಟ್ ಬರ್ಬೋದು, ನಾನು ಇಲ್ಲ ಅನ್ನಂಗಿಲ್ಲ. ನೋಡಿರಿ, ಇದು ಫ್ರಿಜ್ನಾಗ ಇಟ್ಟು ತಿಂತಾರೆ ಎಷ್ಟು ದಿನ ಹಂಗೆ ಗೊತ್ತಿಲ್ಲ ರೀ ನನಗೆ ಹೆಂಗೆ ತಿಂತಾರೇನ. ಆದ್ರೆ ಕಡೆಗೆ ಮಾತ್ರ ಒಂದು ಐದಾರು ದಿನ ಇರುತ್ತೆ.
ಹ್ಞೂ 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 ಮತ್ತೆ
ಹೌದಿಲ್ಲ? ಇರ್ತ ಮೊನ್ನೆ ಎಂಟು ದಿನ ಇತ್ತು. ಹ್ಞೂ ಉಳ್ಳಾಗಡ್ಡಿದು ಅಳಸ್ತೈತೇನಂತ ನೀವು ಅನ್ಬೋದು ರೀ, ಆದ್ರೆ ಅಳಸಲ್ರಿ ಅದು. ಉಳ್ಳಾಗಡ್ಡಿ ಎಲ್ಲ ಎಣ್ಣೆ ಫ್ರೈ ಮಾಡಿರ್ತೀವಲ್ಲ, ಅಳಸಲ್ರಿ. ಚೆನ್ನಾಗಿ ಫ್ರೈ ಮಾಡಿರಿ ನೀವು, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿರಿ. ಆದ್ರೆ ನಾನು ಹ್ಞೂ ಹಾಂ ಆದ್ರೆ ನಮ್ಮ ಮನ್ಯಾಗ ಇಲ್ಲಲ್ರಿ, ಅದ್ರ ಬಗ್ಗೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ, ಸುಳ್ಳು ಯಾಕೆ ಅನ್ಬೇಕು.
ಅದು ಮಮ್ಮಿ ಕಡೆಗೆ ಇಟ್ರನ ಎಂಟು ದಿನ ಹಿಂಗಿರ್ತಾ, ಇನ್ನು ಫ್ರಿಜ್ನಾಗ ಇಟ್ರೆ ಎಷ್ಟು ಇರ್ಬೋದು?
ಇಷ್ಟು ಮಾತ್ರ ಗೊತ್ತು ನೋಡಿರಿ. ಇದು ಬಿಸಿ ರೊಟ್ಟಿ ಒಳಗೆ ಇದು ರೊಟ್ಟಿ ಹಚ್ಕೊಂಬ ಅಮ್ಮ ಒಂದಂತೆ.
ಸೂಪರ್ ಕಾಣ.
ನೋಡ್ರಿ, ಈಗ ನನ್ನ ಪ್ಲೇಟಿಗೆ ಮಮ್ಮಿ ರೊಟ್ಟಿ ಮತ್ತು ಉದುರು ಬೇಳೆ ಪಲ್ಯ ಹಚ್ಚಾಕೊಂತಾರ ನೋಡ್ರಿ.
ಇಲ್ಲಿ ತರ್ಸು.
ಇಲ್ಲಿ ಚಟ್ನಿ ಅಂತೂ ಮಸ್ತಾಗಿ ರೆಡಿ ಆಗೈತ್ರಿ.
ನೋಡಿದ್ರೆ ಬಾಯಿ ನೀರು ಬರಕತ್ತೆ ಮಮ್ಮಿ.
ಹೌದಾ?
ಹ್ಞೂ,
ನೋಡ್ರಿ
ಇದನ್ನೇನು ಪ್ಲೇಟ್ ನೋಡಿ, ಕ ಪಲ್ಯ ಸಾಕನ್ಬೇಕಿನ್ನ ಸ್ವಲ್ಪ.
ಇನ್ನೂ ಸ್ವಲ್ಪ ಹಾಕು.
ಉದುರು ಬೇಳೆ ಪಲ್ಯ ಮತ್ತು ಬಿಸಿ ಬಿಸಿ ರೊಟ್ಟಿ ಚಟ್ನಿ.
ನೋಡ್ರಿ ನೋಡ್ರಿ, ಸಿದ್ದುನ್ ಪ್ಲೇಟ್ ರೆಡಿ ಆತ್ರಿ.
ಹ್ಞೂ
ಉಳ್ಳಾಗಡ್ಡಿ ಅದ ರೀ. ಇಲ್ಲಿ ನನ್ನ ಪ್ಲೇಟಿನ ರೆಡಿ ಆಗೈತ್ರಿ.
ಇಲ್ಲಿ ಕೊಡಿ, ಇಲ್ಲಿ ಫೋನ್ ಕೊಡು ನಾನು. ಹ್ಞೂ ಉಣ್ರಿ. ಬೆಳ್ಳಗೆ ಬರಕತ್ತೈತೇನ? ಇಲ್ಲ,
ನೋಡ್ರಿ.
ಉಣ್ಣು ಫಸ್ಟ್ ನೋಡ್ರಿ ನೋಡ್ರಿ ಅನ್ಬೇಡ. ಪಲ್ಯ ಚಲೋ ಐತೆ,
ಹ್ಞೂ
ಮಸ್ತ್.
ಚಟ್ನಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನೋಡ್ರಿ.
ಎಕ್ಸಲೆಂಟ್ ಚಟ್ನಿ.
ಎಕ್ಸಲೆಂಟ್ ಮಾರ್ ಮಾರ್ಬಲಸ್.
ಹ್ಞೂ ಹ್ಞೂ ಒಳಗೆ ಹೊರಗೆ ಗಾಳಿ ಕಿತ್ತು ಬಿಟ್ಟೈತವ.
ಹ್ಞೂ
ಚಲೋ ಆಗೈತಿಲ್ಲಮ್ಮ ಚಟ್ನಿ? ಸಕ್ಸಸ್ಸಾ?
ಹ್ಞೂ
ಆರಾಮಾಗಿ ಮನ್ಯಾಗ ಮಾಡ್ಕೊಂಡು ಊಟ ಮಾಡ್ಬೋದಾ? ಹ್ಞೂ
ಕರೆಂಟ್ ಒಂದು ಹೋಗ್ಬಿಡುತ್ತೆ ನೋಡಿ ಈಗ.
ಹ್ಞೂ.
ಹಾಂ,
ಗಾಯ ಬಿಡುತ್ತೆ ಅಂದ್ರೆ.
ಚಟ್ನಿ ಆರಾಮಾಗಿ ಮಾಡ್ಬೋದಾ ಸಿದ್ದು ಮನ್ಯಾಗ?
ಹ್ಞೂ
ನೀನೊಂದು ಪ್ಲೇಟ್ ತಗೋ. ನೀನು ಉಂಡ್ಬಿಡ್ರಿ, ಟೈಮ್ ಆಗೈತೆ ಆಗಲ್ಲ.
ಚಟ್ನಿ ನೋಡಿ ಅದಕ್ಕೆ ಉಣಬೇಕಂತ.
ಅಯ್ಯ ತಗೋರಿ ಅವ್ವ, ಉಣ್. ಅದಾನು ಇಲ್ಲಿ ರೊಟ್ಟಿ ಅದನ್ನು ಎರಡು ತಗೋ. ಹ್ಞೂ, ಇಲ್ಕಂದ್ರೆ ಒಂದ್ರ ಮ್ಯಾಗ ಸರಿ ಮಾಡಿಬಿಡ್ತಾಳ್ರಿ ಆಕಿ, ಅದಕ್ಕೆ ಹೇಳಿದೆ.
ಹ್ಞೂ ಅವಾಗ ಎರಡು ದಿನಕ್ಕ ಆಯ್ತಿದ್ಲಿಕ್ಕೆ.
ಅಷ್ಟ ಸಾಕಾಗಿ. ಹ್ಞೂ
ಚಟ್ನಿ ಹಚ್ಚು ಮಮ್ಮಿ ನನಗೆ ಫಸ್ಟ್ ಚಟ್ನಿ ಹಚ್ಚು.
ತಡಿವ.
ಇನ್ನ ಹ್ಞೂ
ಹ್ಞೂ ಹ್ಞೂ ಪಲ್ಯ
ತಡಿ, ಫಸ್ಟ್ ಚಟ್ನಿ ರೊಟ್ಟಿ ಅಂತೀನಿ.
ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ,
ಹ್ಞೂ
ಚಲೋ ಐತಾ?
ಮಸ್ತ.
ಇನ್ನೊಂದ್ರಿ ಫ್ರೆಂಡ್ಸ, ಇದು ದ್ವಾಸೆ ದ್ವಾಸ್ಯಾಕನು ಮಸ್ತ್ ಟೇಸ್ಟ್ ಕೊಡ್ತೈತ್ರಿ, ನಿಜ ಸೂಪರ್ ಆಗೈತ್ರಿ.
ಹಾಂ
ಕರೆ ಹೇಳಕತ್ತೀನಿ ನಾನು. ಬೇಕಾದ್ರೆ ನೀವು ಟ್ರೈ ಮಾಡಿರಿ. ಕಂಪ್ಲೀಟ್ ರೆಸಿಪಿ ಎಲ್ಲ ತೋರ್ಸೀನಿ. ತೋರ್ಸೋದ್ರಾಗ ಏನಾರು ಸ್ವಲ್ಪ ತಪ್ಪಿದ್ರೆ ಕ್ಷಮಿಸ್ರಿ. ಏನಾರ ನಿಮ್ಗೆ ಡೌಟ್ ಬಂತು ಚಟ್ನಿ ಮಾಡೋದ್ರೊಳಗೆ ಅಂತಂದ್ರೆ ಕಮೆಂಟ್ ಮಾಡಿರಿ, ನಾನು ಅಲ್ಲಿ ನಿಮ್ಗೆ ಒಳ್ಳೆ ಈ ಥರ ಮಾಡ್ಬೇಕಂತ ರಿಪ್ಲೈ ಮಾಡ್ತೀನಿ. ಇಲ್ಲ ಅಂತಂದ್ರೆ ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ. ಈ ಸಲ ಅಂತೂ ಕಂಪ್ಲೀಟ್ ಎಲ್ಲ ತೋರ್ಸೀನಿ ರೀ ನಾನು. ಆದ್ರೆ ನಿಮಗೆ ಡೌಟ್ ಇದ್ರೆ ಕೇಳ್ರಿ. ಚಟ್ನಿ ಅಂತೂ ಸೂಪರ್ ಆಗೈತ್ರಿ ಇದು ರೀ. ದೋಸ್ಯಾಗ ಮಾಡ್ಕೊಂಡು ಊಟ ಮಾಡಿರಿ. ದೋಸೆಗೆ ಅನ್ನ ಅನ್ನ ತುಪ್ಪ ಚಟ್ನಿ ಹಸಿಮೆಣ್ ಇದು ಹುಣ್ಚಟ್ನಿ ಇದ್ದು ಬಿಟ್ರೆ
ಅಂದಕ್ಕಂದ್ರೆ ಸಾಂಬಾರ ಬ್ಯಾಡ್ರಿ, ಈ ಚಟ್ನಿ ಉಳಿದ್ರೆ ಸಾಕ್ರಿ.
ಬ್ಯಾಡ್ರಿ. ಹ್ಞೂ, ಹುಣ್ಚಟ್ನಿ ಒಳಗೆ ಇನ್ನೂ ಸೂಪರ್ ಆಗತ್ತೆ.
ಹ್ಞೂ
ಹ್ಞೂ.
ಅಮ್ಮ ಇದನ್ನ ಅದ್ರ ಮ್ಯಾಗ ಮುಚ್ಚು. ಖಾರ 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 ಮಸ್ತಾಗೈತಲ್ಲ,
ಮುಂದೆ
ಚಲೋ ಆಗೈತಿಲ್ಲ?
ಹ್ಞೂ.
ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು?
ಲೈಕ್ ಮಾಡ್ಬೇಕು.
ಹ್ಞೂ ಹೇಳ್ರಿ.
ವಿಡಿಯೋ ವಿಡಿಯೋ ಇಷ್ಟ ಆಗ್ಲಿಕ್ಕಂದ್ರೆ ಲೈಕ್ ಮಾಡಬೇಕು, ಇಷ್ಟ ಆದ್ರೂ ಲೈಕ್ ಮಾಡಬೇಕು.
ಲೈಕ್
ಹ್ಞೂ, ಯಾಕಂತಂದ್ರೆ ಅವ್ರು ನಮಗೆ ಸಪೋರ್ಟ್ ಮಾಡ್ಬೇಕು ಅದಕ್ಕೆ.
ಹ್ಞೂ
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಹ್ಞೂ, ಬಾಯ್ ರೀ.
ಬಾಯ್.
ಬಾಯ್.
ಈ ಶ್ರೀಮಂತರ ಮನೆಗೆ ಕೈ ತುತ್ತು ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ, ನಾವು ಶ್ರೀಮಂತರು ಹೌದಿಲ್ಲಪ್ಪ, ನಾವು ಸಾವ್ಕಾರ ಅದೀವಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ. ನೋಡ್ರಿ ನನ್ನ ಮಗ ಏನಂದ ನೋಡ್ರಿ.
ಬಡವ್ರ ಮನೆ ಊಟ ಚಂದ, ಅದು ಸಾವುಕಾರ ಮನೆ ನೋಟ ಚಂದ.
ಹ್ಞೂ ಅಲ್ಲಪ್ಪಿ, ಇದೆಲ್ಲ ಅವ್ರಿಗೆ ಇಷ್ಟ ಆಗುತ್ತಂದೇನು ಅಡಿಗೆ?
ಹಾಂ,
ಹ್ಞೂ
ಬರೇ ರೊಟ್ಟಿ ಪಲ್ಯ ಏನು ಇಷ್ಟ ಆಗುತ್ತಪ್ಪ?
ಹಾಂ ನಮ್ಮ ಫ್ರೆಂಡ್ಸ್ ಅದನ್ನೇ ಇಷ್ಟಪಡೋದು.
ಹೌದಾ?
ಹ್ಞೂ
ಬಾಯ್ ಹೇಳ್ಬಿಟ್ರಿ.
ಪಿಜ್ಜಾ ಬರ್ಗರ್ ಇಂತ ಏನೂ ಸಿಗುದಿಲ್ಲ.
ಬಾಯ್.
ಹ್ಞೂ
ಇದ್ರ ಮುಂದೆ ಏನೂ ಅಲ್ಲ.
ಹ್ಞೂ ಬಾಡಿ ಎಲ್ಲರೂ.
ಹ್ಞೂ.
ಬಾಯ್.